ಜಿಲ್ಲೆಯ ಎಲ್ಲ ದಲಿತ ಪ್ರಗತಿಪರ ಸಂಘಟನೆಗಳು, ಸಮಾಜದ ಎಲ್ಲ ಮುಖಂಡರುಗಳ ಒಟ್ಟಾರೆ ಪ್ರಯತ್ನದಿಂದ ನಗರಕ್ಕೆ ಸಮೀಪದ ತೇಗೂರಿನಲ್ಲಿ ಗುರುತಿಸಿಕೊಂಡಿರುವ ಸರ್ಕಾರಿ ಜಾಗದಲ್ಲಿ ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಭಗವಾನ್ ಬುದ್ಧರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಬುದ್ಧ ವಿಹಾರ ಆರಂಭಿಸಲಾಗಿದ್ದು, ಇದೇ ಸ್ಥಳದಲ್ಲಿ ಅಂಬೇಡ್ಕರ್ ಜಯಂತಿ, ಬಸವೇಶ್ವರರ ಜಯಂತಿ, ಬುದ್ಧ ಪೂರ್ಣಿಮೆ ಆಚರಿಸುವ ಜೊತೆಗೆ ನಿರಂತರವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಅಧ್ಯಕ್ಷರಾದ ಬಿಬಿ ನಿಂಗಯ್ಯ ಅವರು ತಿಳಿಸಿದರು.
ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರಿ, ನಿಮಗೆ ಇವತ್ತಿನ ವಿಚಾರದ ಬಗ್ಗೆ ಇಲ್ಲ ಒಂದು ಪತ್ರವನ್ನು ತಮ್ಮ ಕೈ ಕೊಟ್ಟಿದ್ದೇನೆ. ಹೀಗೆ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ನಾನು ಹಿಂದಿನ ಬಾರಿ ನಾನು ಹೇಳಿದೆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾಗ ಹೇಳಿದ್ದೆ, ಈ ಕನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಅಂತ ಹೇಳಿ ಈ ಜಿಲ್ಲೆಯಲ್ಲಿ ರಿಜಿಸ್ಟರ್ ಮಾಡಿದ್ರು. ಆ ಸಂಸ್ಥೆ ಅಡಿಯಲ್ಲಿ ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ ಸಂಸ್ಥೆ. ಆದರೆ ಈ ಸಂಸ್ಥೆಗೆ ಒಂದು ಕೇಂದ್ರ ಸ್ಥಾನ ಮತ್ತು ಒಂದು ಈ ಅಧ್ಯಯನ ಸಂಸ್ಥೆಯನ್ನ ಕಾರ್ಯಚಟುವಟಿಕೆ ಮಾಡಲಿಕ್ಕೆ ಜಾಗದ ಸಮಸ್ಯೆ ಇತ್ತು. ಅದಕ್ಕೆ ಇಲ್ಲಿ ಸುಮಾರು ನಾಲ್ಕಾರು ಸಭೆಗಳನ್ನು ಮಾಡಿ ಜಿಲ್ಲಾ ಆಡಳಿತಕ್ಕೆ, ರಾಜ್ಯದ ಕಂದಾಯ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಈ ಕ್ಷೇತ್ರದ ಎಂ ಎಲ್ ಎ ಕೂಡ ಕೇಳ್ಕೊಂಡಿದ್ದೆ. ಅದರ ಅಂಗವಾಗಿ ನಿನ್ನೆ ಇಡೀ ಜಿಲ್ಲೆಯ ಎಲ್ಲ ನಮ್ಮ ದಲಿತ ಸಂಘಟನೆಗಳು, ಶೋಷಿತ ಸಮುದಾಯದ ಪರವಾದ ಸಂಘಟನೆಗಳು ಮತ್ತು ಇತರೆ ಎಲ್ಲ ರೈತ ಸಂಘದವರು, ಕಮ್ಯುನಿಸ್ಟ್ ಪಾರ್ಟಿಯವರು, ಬಿಜೆಪಿಯವರು, ಜೆ ಡಿ ಎಸ್ನವರು, ಕಾಂಗ್ರೆಸ್ ಅವರು, ದಳದವರು ಎಲ್ಲರೂ ಮುಖಂಡರುಗಳು ಸೇರಿ ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿದ್ರು. ನನ್ನ ಅಧ್ಯಕ್ಷತೆಯಲ್ಲಿ ನಡೀತು. ಆ ಸಭೆಗೆ ಈ ಕ್ಷೇತ್ರದ ಮಾನ್ಯ ಶಾಸಕರು ಬಂದಿದ್ದರು. ಅವರ ಮುಂದೆ ಈ ಸಂಸ್ಥೆಯ ಗುರಿ ಉದ್ದೇಶಗಳ ಬಗ್ಗೆ ತಿಳಿಸಿ, ಈ ಸಂಸ್ಥೆಯ ಉದ್ದೇಶವನ್ನ ಜಾರಿ ಮಾಡಲಿಕ್ಕೆ ಅಥವಾ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಒಂದು ಜಾಗದ ಮಂಜೂರಾತಿ ಬಗ್ಗೆ ಅವರ ಗಮನಕ್ಕೆ ತಂದು, ಮಾನ್ಯ ಶಾಸಕರು ಇದ್ದರು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಇದ್ದರು. ಆ ಸಭೆಯಲ್ಲಿ ಇಲ್ಲೇ ನಮಗೆ ಗೌನಹಳ್ಳಿ ಅಂತಕ್ಕಂಥ ಗ್ರಾಮ, ಹಿಂದೆ ಕೂಡ ತಮಗೆ ಭೇಟಿಯಾಗಿದ್ದಾಗ ನಾನು ಹೇಳಿದ್ದೆ, ಒಂದು ಹದಿಮೂರು ಎಕರೆ ಖಾಲಿ ಇರ್ತಕ್ಕಂಥ ಜಾಗವನ್ನ ಈ ಸಂಸ್ಥೆಗೆ ಮಂಜೂರು ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಿನ್ನೆ ಸಭೆ ನಡೆದು ಮಾನ್ಯ ಶಾಸಕರು ಆ ಜಾಗವನ್ನ ನನ್ನ ನೇತೃತ್ವದಲ್ಲಿ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕಂಡು, ಕಂದಾಯ ಸಚಿವರನ್ನು ಕಂಡು, ಸಮಾಜ ಕಲ್ಯಾಣ ಸಚಿವರನ್ನು ಕೂಡ ಭೇಟಿಯಾಗಿ ಆ ಜಾಗವನ್ನು ಮಂಜೂರಾತಿಗೆ ನಿಮ್ಮ ಜೊತೆಗೆ ನಾನು ಹೋರಾಟ ಮಾಡ್ತೀನಿ ಅಂತ ಒಂದು ಮಾತನ್ನ ನಿನ್ನೆ ಕೊಟ್ಟಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದ್ಯದಲ್ಲಿಯೇ ಈ ಸ್ಥಳದಲ್ಲಿ ಜಗಜ್ಯೋತಿ ಬಸವೇಶ್ವರರ ಪ್ರತಿಮೆ ಸ್ಥಾಪನೆ ಹಾಗೂ ವಿಶ್ವಕವಿ ಕುವೆಂಪು ವಿಚಾರ ಧಾರೆಗಳನ್ನೊಳಗೊಂಡಂತೆ ಜಗತ್ತಿಗೆ ಬೆಳಕು ತೋರಿದ ಎಲ್ಲ ಮಹಾನ್ ದಾರ್ಶನಿಕರ ಸಂದೇಶಗಳನ್ನು ಸಾರುವ ಜ್ಞಾನ ಪ್ರಸಾರ ಕೇಂದ್ರವನ್ನಾಗಿ ಮಾಡುವ ಧ್ಯೇಯೋದ್ದೇಶಗಳೊಂದಿಗೆ ನಿರಂತರವಾಗಿ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ಹೇಳಿದರು.
ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಸೀಮಿತಗೊಳಿಸದಲ್ಲೇ ಜಗತ್ತಿಗೆ ಬೆಳಕು ತೋರಿದಂಥ ಭಗವಾನ್ ಬುದ್ಧರು, ಬಸವೇಶ್ವರರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ರಾಷ್ಟ್ರಕವಿ ಕುವೆಂಪು, ಭಕ್ತ ಕನಕದಾಸರು, ಬ್ರಹ್ಮರ್ಷಿ ನಾರಾಯಣ ಗುರುಗಳು ಮತ್ತೆ ಅಬ್ದುಲ್ ಕಲಾಂ, ಜ್ಯೋತಿಬಾ ಫುಲೆ ಇವರೆಲ್ಲರ ವಿಚಾರಗಳನ್ನು ಇಟ್ಕೊಂಡು ಅದೊಂದು ಜ್ಞಾನ ಪ್ರಸಾರದ ಕೇಂದ್ರವನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅದು ಕೂಡ ಬಹಳ ಮುಖ್ಯ ಅಂತ ಹೇಳಿ. ಯಾಕಂದ್ರೆ ಎಲ್ಲ ಸಮಾಜಗಳು ಮಾಡ್ತಿದ್ದಾವೆ, ಅದನ್ನು ನಾವು ಗೌರವಿಸಿಯೇ ಈ ಸಮುದಾಯ ಇಂಥ ಒಂದು ಮಹತ್ತರ ಉದ್ದೇಶಕೊಂಡು ಹೊರಟಿದೆ. ಇಷ್ಟಲ್ದೇ ನಾವು ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲರನ್ನೂ ಕೂಡ ಒಳಗೊಂಡ ಹಾಗೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಟಿರೋದ್ರಿಂದ ಒಂದು ಐದು ಉಪಸಮಿತಿಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಇವೆಲ್ಲ ಇಟ್ಕೊಂಡು ಮಾಡಲಿಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮಗೆ ಜಾಗ. ಈ ಜಾಗದ ಒಂದು ಮಂಜೂರಾತಿ ಆದರೆ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಒಂದು ಕಡೆಗೆ ಸೇರಲಿಕ್ಕೆ ಸಮಾಜಕ್ಕೆ ಎಲ್ಲೂ ಒಂದು ಜಾಗ ಇಲ್ಲ. ನಿಮ್ಗೆ ಗೊತ್ತಿದೆ, ಎಲ್ಲ ಸಮಾಜದವ್ರಿಗೆ ಕೊಟ್ಟಿದ್ದಾರೆ, ನಾವು ಇಂಥವ್ರಿಗೆ ಅಷ್ಟು ಕೊಟ್ಟಿದ್ದಾರೆ, ಇಂಥವ್ರಿಗೆ ಇಷ್ಟು ಕೊಟ್ಟಿದ್ದಾರೆ ಹೇಳೋದು ಅವಶ್ಯಕತೆ ಇಲ್ಲ. ಅವ್ರಿಗೆ ಎಷ್ಟು ಸಾಧ್ಯ ಪಡ್ಕೊಂಡಿದ್ದಾರೆ ಸಮಾಜದ ಅಭಿವೃದ್ಧಿ ಮಾಡಿದ್ದಾರೆ. ಬಹಳಷ್ಟು ಶೋಷಿತ ಸಮುದಾಯಗಳಿಗೆ ಇಂಥದ್ದನ್ನು ಮುಂದಾಳಾಗಿಟ್ಕೊಂಡು ಹೇಳಿ ಮಾಡ್ತಕ್ಕಂಥ ಒಂದು ವೇದಿಕೆ ಇರಲಿಲ್ಲ. ಆ ಉದ್ದೇಶದಿಂದ ಈ ವೇದಿಕೆಯನ್ನು ನಾವು ಸ್ಥಾಪನೆ ಮಾಡಿದ್ವಿ. ಅದಕ್ಕಾಗಿ ಇವತ್ತು ನಿಮಗೆ ಈ ವಿಚಾರವನ್ನು ತಿಳಿಸ್ಬೇಕು ಅಂತ ಉದ್ದೇಶಕ್ಕೂ ಬಂದಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ದಂಟರಮಕ್ಕಿ ಶ್ರೀನಿವಾಸ್, ಮರ್ಲೆ ಅಣ್ಣಯ್ಯ, ಹುಣಸೆಮಕ್ಕಿ ಲಕ್ಷ್ಮಣ್, ಮಲ್ಲೇಸ್ವಾಮಿ, ನಿಖಿಲ್ ಬಿಬಿನಿಂಗಯ್ಯ, ಹರಿಯಪ್ಪ ಉಪಸ್ಥಿತರಿದ್ದರು.